ಲೇ ಇವಳೆ, ಗೌರ ಬಂದ್ಲು ಕಣೆ, ನೀರು ಕೊಡೆ ನೀರಾ.
ಓ, ಬಂದ್ಲೇನಜ್ಜ? ಬಂದ್ ಬಂದ್ ತಡಿ. ಓನಜ್ಜ, ಅತ್ತೆ ಬಂದ್ಬಿಡ್ತೆ.
ಹ್ಞೂ ಕಣ್ಲಾ, ನಿಮ್ಮ ಅತ್ತೆ ಬಂದ್ಲು ನೋಡಲ್, ಬರ್ತದಲ್ಲ ನೋಡು.
ಓ, ಇವತ್ತೆಂ ಬಂದೇ ಬಿಡ್ತು. ಥೂ, ಇವ ಅಜ್ಜಿನ್ನೂ ಕೋಳಿ ಸಾರು ಮಾಡಿಲ್ಲ. ಇವ ಅತ್ತೆಮ್ಮ ಈಗಾಗ್ಲೇ ಬಂದೇ ಬಿಡ್ತು. ಇನ್ನೇನ್ ಇವ ಅಜ್ಜಿ ನಂಗೆ ಉದ್ಕನು ಕೊಡಲ್ಲ, ಕೋಳಿ ಪೀಸು ಕೊಡಲ್ಲ. ಇವ ಅತ್ತೆಮ್ಮ ಅಂತ ಇನ್ ಮುಗೀತು. ಇವ್ರಿಗೆಲ್ಲ ಉಣ್ಣಕ್ಕಿಕ್ಕಿ ಆಮೇಲೆ ಕೊಡೋದು ಇವ ಅಜ್ಜಿ ನನಗೆ. ಥೂ, ಇವ ಅತ್ತೆಮ್ಮ ಈಟ್ಗಡ ಯಾಕೆ ಬಂತೋ ಏನೋ. ಕೋಳಿ ಸಾರೆಲ್ಲ ಆದ್ಮೇಲೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನನಗೆ ಬೇಕಾದ್ದೆಲ್ಲ ಹಾಕ್ಸ್ಕೊಂಡ್ ತಿನ್ಬೋದಿತ್ತು.
ಇದು ಯಾಕ್ಲ ಹಿಂಗೆ ನಿಂತ್ಕಂದೀಯ? ಹೋಗ್ ಹೋಗ್, ನೀರು ತಂಬೋಗ್ ನಿಮ್ಮ ಅತ್ತೆ ಮುಗಿ.
ಏ ಹೋಗಜ್ಜ, ಆ ಅಜ್ಜಿಗೆ ಹೇಳ್ಕೊ ಹೋಗು.
ಒಲೆ ಇವನ ಯೋಟ್ ದಿಮಾಕ್ ನೋಡಿ ಇವನಿಗೆ. ನಿಮ್ಮ ಅತ್ತೆ ಬಂದಳು ನೀರು ತಂಬ ಹೋಗ ಅಂದ್ರೆ ಹ್ಞೂ ಹೋಗಜ ಅಂತಾನೆ.
ಏ ಹೋಗಜ್ಜ, ನಾನೇನು ಹುಡುಗಿನೇ ನೀರ್ ಕೊಡಕ್ಕೆ?
ಒಲೆ ಇವನ, ನೀರು ಕೊಡಕ್ಕೆ ಹುಡುಗಿನೇ ಆಗ್ಬೇಕೇನ್ಲ?
ಹಂಗಾರೆ ಹೋಗ್, ನೀನೇ ಎತ್ ಕೊಡೋಗು.
ಒಲೆ ಇವನ, ಯಾಕ ಸಿಟ್ಟು ಬಂದುರಂಗೈತೆ ಸ್ವಾಮಿಗೆ?
ಹ್ಞೂ, ಮತ್ತೆ ಸಿಟ್ಟು ಬರಕಿಲ್ವೇ? ಇವ ಅಜ್ಜಿ ಊಟಕ್ಕಾದ್ರೂ ಇನ್ನೂ ಕೋಳಿ ಸಾರು ಮಾಡ್ಲಿಲ್ಲ. ಅವ ಅತ್ತೆ ಮಲ ಬಂದೇ ಬಿಡ್ತು.
ಓಹೋ, ಇದಕ್ಕೇನು ಸಿಟ್ಟು ಬಂದಿರೋದು?
ಹ್ಞೂ, ಇದಕ್ಕೆ.
ಗೌರಾ, ಬಂದಿನವ, ಬಾ ಬಾ ಬಾ. ಹಾ, ಚಿನ್ಕುರುಳಿ ಚಿನ್ನಮ್ಮ, ಬಾ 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 ಬಾ.
ತಾತ, ಚೆನ್ನಾಗಿದ್ದೀರಾ ತಾತ?
ಹ್ಞೂ ಕಣವ, ಚೆನ್ನಾಗದೀನಿ. ನೀನು ಚೆನ್ನಾಗದೀಯಾ?
ಹ್ಞೂ ತಾತ.
ಏನವ ಗೌರ, ಹೆಂಗಿದೀಯವ?
ನಾನ್ ಚೆನ್ನಾಗಿದ್ದೀನಪ್ಪಯ್ಯ, ನೀನ್ ಚೆನ್ನಾಗದೀಯಾ?
ಹ್ಞೂ ಕಣವ. ಹ್ಞೂ, ಯೋಸ್ ದಿನ ಆತು ಊರ ಕಡೆ ಬರಲೇ ಇಲ್ಲ. ಇವತ್ತು ಹೆಂಗ ಬ್ಯಾಂಕ್ನ ಹಬ್ದಲ್ಲಾದ್ರೂ ಅಪ್ರೂಪಕ್ಕೆ ಮನೆಗೆ ಬಂದೆಲ್ಲ ಬಿಡು. ಹ್ಞೂ, ಅದೇ ಸಮಾಧಾನ. ಹ್ಞೂ, ನಡಿ ನಡಿ, ಒಳಗೆ ನಡಿ.
ಅಯ್ಯೋ, ಎಲ್ಲಿ ಬರಕ್ಕಾಗ್ತತ್ತಪ್ಪಯ್ಯ? ಅಯ್ಯೋ, ನಾ ಪಕ್ಕ ದೂರಾಗ ಅರ್ಜೆಂಟ್ ಬ್ಯಾಂಕ್ ಕೆಲ್ಸ ಇರೋದಕ್ಕೆ ಬಂದೆ. ಹಂಗೆ ನಿಮ್ಮನ್ನು ನೋಡ್ಕೊಂಡು ಹೋಗಕ್ಕಾಕತ್ತೆ, ಇಷ್ಟು ಹತ್ರ ಬಂದಿದ್ದೀನಿ, ಹಂಗೆ ಹೆಂಗೆ ಹೋಗ್ಲಿ ಅಂತಂದು ಬಂದೆ ಈ ಕಡೆ.
ಹ್ಞೂ, ಪಾಡಾತ್ ಬಿಡವ ಬಂದದ್ದು. ಹ್ಞೂ, ಹಂಗೆ ಹೋಗಿ. ಹ್ಞೂ, ಪಾಡಾತ್ ಬಿಡವ ಬಂದದ್ದು. ಹ್ಞೂ, ಹಂಗೆ ಹೋಗಿದ್ರೆ ನಮಗೂ ಒಂದು ಈಟ್ ಇದಾಕುತ್ತು. ಹ್ಞೂ, ನೀನು ಹೆಂಗ ಬಂದು ಮಕ ತೋರಿಸಿ ಉಂಡು ಗಿಂಡು ಹೋದ್ರೆ ನಮಗೂ ಒಂದು ಈಟ್ ಸಮಾಧಾನ ಆಗ್ತಿತ್ತು. ಹ್ಞೂ, ಒಳ್ಳೇದು ಮಾಡಿದ್ಯಾ ಬಿಡು. ಹ್ಞೂ, ಎತ್ಲಾಗ ಹೋದ್ಲಿ ಇವಳು? ಊಟತ್ತಾದ್ರೂ ನೀರು ತರ್ತೀನಿ ಅಂದ್ರೆ ಇನ್ನೂ ಬರಲಿಲ್ಲ. ಲೇ ಇವಳೇ!
ಏನ ಮಂಜ, ಚೆನ್ನಾಗದೀಯಾ? ಏನ್ ಅತ್ತೆ ಬಂದು ನಿಂತ್ಕೊಂಡ್ರು ಮಾತಾಡ್ಸಂಗಿಲ್ಲ ಅಳಿಮಯ್ಯ. ಹ್ಞೂ ಕಣತೆ, ಚೆನ್ನಾಗದೀನಿ. ಹ್ಞೂ, ನೀನ್ ಚೆನ್ನಾಗದೀಯಾ? ಹ್ಞೂ ಕಣೋ, ಚೆನ್ನಾಗದೀನಿ. ಇದ್ಯಾಕೆ ಮುಷ್ಣಿ ಹಿಂಗ್ ಮಾಡ್ಕೊಂಡು ನಿಂತ್ಕೊಂಡಿಯಾ? ಏನೂ ಇಲ್ಲ, ಸುಮ್ನೆ.
ಇದ್ಯಾಕಪ್ಪಯ್ಯ ಹಿಂಗ್ ಮಂಜ ಸಿಟ್ ಮಾಡ್ಕೊಂಡು ಹಿಂಗ್ ಹೋದ ಒಳಗೆ?
ಏ, ಅವ್ನು ಹಂಗೆ ತರಲೆ ನನ್ನ ಮಗ, ಯಾವಾಗಲೂ ಅವ್ನು ಇದ್ದುದೇ. ಹ್ಞೂ, ಹಿಂಗೇನಾದ್ರೂ ಮುನ್ಸ್ಕೊಂಡಿರ್ತಾನ ಅವನು. ಹ್ಞೂ, ಅವ್ನ್ದು ಯಾಕೆ ನಿನಗೆ? ಹ್ಞೂ, ಅವ್ನ್ದು ಇದ್ದುದೇ ಯಾವಾಗ್ಲೂ. ನಡಿ ನಡಿ, ಒಳಗೆ ನಡಿ. ಹ್ಞೂ, ಯೋಟತನ ಬಾಗ್ಲ ನಿಂತ್ಕೊಂತೀಯ? ನಿಮ್ಮ ಅವ್ವ ನೀರು ತರಲಿಲ್ಲ, ಏನು ತರಲಿಲ್ಲ. ನಡಿ ನಡಿ, ಒಳಗೆ ಹೋಗಿ ಹ್ಞೂ ಕಾಲು ಕೈ ತೊಕ್ಕೊಂಡು ಹ್ಞೂ ನಡಿ, ಉಂಡು ನಡಿ, ಹೊಟ್ಟೆಸ್ಕೊಂಡಿರಿ.
ಮಗಳೇ ಗೌರ, ಚೆನ್ನಾಗಿದೀನವ? ಹ್ಞೂ ಕಣವ, ಚೆನ್ನಾಗದೀನಿ. ನೀನ್ ಚೆನ್ನಾಗದೀಯಾ? ಹ್ಞೂ ಕಣ್ ಮಗಳೇ, ಚೆನ್ನಾಗದೀನಿ. ಹ್ಞೂ, ತಗ ತಗ, ನೀರ್ ತಗ. ಅಲ್ಲಿ ಒಳಗಡೆ ಸಾರ್ ಮಾಡಕ್ ಇಟ್ಟಿದ್ನಲ್ಲ, ಹಂಗಾಗಿ ಬರೋದ್ ಒತ್ತಾತು. ತಗ ನೀರ್ನ. ಏ, ಮತ್ತೆ ಆತಕ್ ಬಿಡವ. ಹ್ಞೂ, ಒಳಗಡೆ ಅಲ್ಲೇ ಬಚ್ಚಲ ಮನೆ ತೊಳ್ಕೊಂತ ಬಿಡು. ಹ್ಞೂ, ಮತ್ತೆ ಆತಕ್ ಕೊಡ್ತಿ ತೆಗಿ. ಹ್ಞೂ, ಸರಿ ಸರಿ, ಹಂಗೆ ಮಾಡು. ಹ್ಞೂ, ಬಾ ಒಳಗ್ ಬಾ. ಹ್ಞೂ, ಯೋಟ ತರ ನಿಂತ್ಕೊಂಡು ಇಲ್ಲಿ ಹೊರಗೆ. ನಡಿ ನಡಿ, ಒಳಗೆ ನಡಿ. ಎಲ್ಲಿ ನನ್ ಚಿನುಕುರುಳಿ ಕಾಣ್ತಿಲ್ಲ. ಅಜ್ಜಿ, ನಾನಿಲ್ಲಿದ್ದೀನಿ. ಚೆನ್ನಾಗಿದ್ದೀರಾ ಅಜ್ಜಿ? ಒಲೆ ನನ್ ಪುಟಾಣಿ, ನನ್ ಕಂದಮ್ಮಲ ಯೋಟ್ ದೊಡ್ಡದಾಗ್ಬಿಟ್ಟತೆ. ಹ್ಞೂ ಕಣ್ ಮಗಳೇ, ಚೆನ್ನಾಗದೀನಿ. ನೀನ್ ಚೆನ್ನಾಗದಿಯನವ? ಹ್ಞೂ ಕಣಜ್ಜಿ, ಚೆನ್ನಾಗಿದ್ದೀನಿ. ಹ್ಞೂ, ಬಾರವ ಒಳಗ್ ಬಾ. ಹ್ಞೂ, ಹೊಟ್ಟಸ್ಕೊಂಡಿಯಾ? ಹ್ಞೂ, ಅಡುಗೆ ಮಾಡಿದ್ದೀನಿ. ಹ್ಞೂ, ಉಂಡು ಬರ್ರಿ ನಿಮ್ಮವ್ವಯ್ಯ ನೀನು. ಹ್ಞೂ, ಸರಿ ಅಜ್ಜಿ, ಆತು. ನಂಗೂ ತುಂಬಾ ಹೊಟ್ಟೆ ಹಸಿವಾಗಿದೆ, ಊಟ ಕೊಡಿ ಅಜ್ಜಿ. ಅಯ್ಯೋ ನನ್ ಕಂದ, ನೀನ್ ಕೇಳೋದು ಹೆಚ್ಚೆ, ನಾನು ಹೇಳೋದು ಹೆಚ್ಚವ. ಹ್ಞೂ, ಬಾ ಬಾರವ, ಪಾಪ ಹೊಟ್ಟಸ್ಕೊಂಡತಿ, ಓಟ ತಾತೋ ಏನೋ ಉಂಡು ಬಾ ಬಾ. ಎಲ್ಲಪ್ಪ ಅಣ್ಣ ಏನು ಅತ್ತಿಯಮ್ಮನು ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ?
ಅದು ನಿಮ್ಮ ಅತ್ತಿಯಮ್ಮನ ಊರಾಗೆ ತೋರ್ ಮನೆಗೆ ಅದೇನೋ ದೇವ್ರ ಕಾರ್ಯ ಮಾಡ್ತಾರಂತ ಕಣವ. ಹ್ಞೂ, ಅದಕ್ಕೆಯ ಗಂಡ ಹೆಂಡ್ರು ಇಬ್ರು ಹೋಗಿದ್ದಾರೆ ಹ್ಞೂ ಮಾಡ್ಕೊಂಬರಕ್ಕೆ. ಹ್ಞೂ, ಇನ್ನೇನು ಇವತ್ತು ಬರಲ್ಲ ಅನ್ಸತ್ತೆ, ನಾಳೆ. ಅದು ನಿಮ್ಮ ಅತ್ತಿಯಮ್ಮನ ಊರಾಗೆ ತೋರ್ ಮನೆಗೆ ಅದೇನೋ ದೇವ್ರ ಕಾರ್ಯ ಮಾಡ್ತಾರಂತ ಕಣವ. ಹ್ಞೂ, ಅದಕ್ಕೆಯ ಗಂಡ ಹೆಂಡ್ರು ಇಬ್ರು ಹೋಗಿದ್ದಾರೆ ಹ್ಞೂ ಮಾಡ್ಕೊಂಬರಕ್ಕೆ. ಹ್ಞೂ, ಇನ್ನೇನು ಇವತ್ತು ಬರಲ್ಲ ಅನ್ಸತ್ತೆ, ನಾಳೆ ಬರ್ತಾನ ಅವನು.
ಓ ಹೌದೇನು, ಅವರಿಬ್ರು ಇದ್ರು ಚೆನ್ನಾಗಿರ್ತಿತ್ತು, ನೋಡ್ಕೊಂಡು ಹೋಗ್ತಿದ್ದೆ ತಗ ಅವರಿಬ್ರು. ಏನ್ ತಗ, ನಾಳೆ ಅಣ್ಣ ಅತ್ತಿಯಮ್ಮ ಬರ್ತಾರೆ, ಉಳ್ಕೊಂಡಿದ್ ಇವತ್ತು, ನಾಳೆ ನೋಡ್ಕೊಂಡು ಹೋಗಂತವ್ರನ್ನ. ವಾ, ನೀನ್ ಒಳ್ಳೆ ಕಣಮ್ಮ. ಇಲ್ಲಿ ಕಣಮ್ಮ, ಹೋಗ್ಬೇಕು. ಹ್ಞೂ, ನಾನು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಮತ್ತೆ ಬರ್ತೀನಿ ಅಂತ ಹೇಳಿದೀನಿ. ನಿನ್ಗೆ ಗೊತ್ತಲ್ಲ ನನಗೆ ಎಷ್ಟು ಬ್ಯುಸಿ ಅದೀನಿ ಕೆಲಸದಾಗೆ ಅಂತ ಹೇಳಿ. ಟೈಮ್ ಎಲ್ಲೈತಮ್ಮ ಉಳ್ಕೊಳಕ್ಕೆ? ಇಲ್ಲಿ ಏನು ಹಂಗೆ ಹೆಂಗೆ ಹೋಗ್ಲಿ, ಹತ್ರ ಬಂದು ಈಟ್ ಹತ್ರ ಅಂತಂದು ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನನಗೇನು ಟೈಮ್ ಐತೆ ನೋಡು ಉಳ್ಕೊಳಕ್ಕೆ ಗಿಳ್ಕೊಳಕ್ಕೆ. ಇನ್ನೇನಾರ ರಜೆ ಬರ್ಬೇಕು ಸಿಗ್ಬೇಕು, ಮಕ್ಕಳಿಗೆ ಹುಡುಗರಿಗೆ ರಜೆ ಸಿಗ್ಬೇಕು, ಆಮೇಲೆ ಬರ್ಬೇಕು ನೋಡು ಒಂದ್ 2 ದಿವಸ ನಾನು. ಹ್ಞೂ, ಇನ್ನೇನು ತಗ ಜಾತ್ರೆಗಳಿಗೆ ಬರ್ತೀನಿ, ಬಂದು ಉಳ್ಕೊಂಡಿದ್ದು ಮಾತಾಡ್ಸ್ಕೊಂಡು ಹೋಗ್ತೀನಿ ಎಲ್ಲರನ್ನೂ. ಈಗೆಲ್ಲ ಉಳ್ಕೊಳಕ್ ಆಗಕ್ಕಿಲ್ಲ ಕಣಮ್ಮ. ಹ್ಞೂ ಸರಿ ಆತ್ ಬಿಡವ. ಹ್ಞೂ, ನೀನು ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೇನಂತೆ. ಹ್ಞೂ ಸರಿ ಸರಿ, ಬಾ ಬಾ, ಉಣ್ ಬಾ, ಕೈ ಕಾಲು ಮುಖ ತಕ್ಕೊಂಡು ಉಣ್ ನಡೀರಿ. ಪುಟಿ ನಡಿಯಮ್ಮ ಒಳಗೆ.
ನಡಿಯೋ ಒಳಗೆ.
ನೀನು ಬಾರಪ್ಪಯ್ಯ.
ಹ್ಞೂ ಹ್ಞೂ, ಬಂದು ನಡಿ ನಡಿ.
ಲೇ ಪಾಪಣ್ಣ, ಇದ್ಯಾಕಂಗ್ ಮುನ್ಸ್ಕೊಂಡ್ ಕುತ್ಕೊಂಡಿಯೋ? ನಿಮ್ಮ ಅತ್ತೆ ಮಗಳು ಬಂದಳು, ಮಾತಾಡ್ಸ್ದೇನು ನಿಮ್ಮ ಅತ್ತೆ ಮುನು ಅತ್ತೆಮ್ಮ ಮಗಳನ್ನ? ಹ್ಮ್, ಹೋಗು, ನೀ ನನ್ ಮಾತಾಡ್ಸ್ಬೇಡ, ಸುಮ್ ಹೋಗು. ಅವ ಅತ್ತೆಮ್ಮ ಅತ್ತೆಮ್ಮ ಮಗಳು ಬಂದಿರ್ತಾನೆ, ಹೋಗು ಹೋಗು, ಉಣ್ಣಕ್ಕಿಡೋಗು. ಅಯ್ಯ, ಇದ್ಯಾಕೆ ಹಿಂಗ್ ಸಿಟ್ಟಾಗಿಯಾ? ಯೋನಾತು ಇನ್ನ ಅವಾಗ ತಾನೇ ಚೆನ್ನಾಗಿದ್ದೆ, ಈಗೇನಾತ? ಹ್ಞೂ ಕಣಮ್ಮ, ನಾನು ಮಾತಾಡಿಸ್ದೆ. ನನ್ನ ಹತ್ರನೂ ನೆಟ್ಟಗ್ ಮಾತಾಡ್ಲಿಲ್ಲ. ಸಿಟ್ ಮಾಡ್ಕೊಂಬಂದ ಒಳಗೆ. ಯಾಕೆ ಸಿಟ್ಟಾಗಿದ್ದಾನೆ? ಯೋನಾಗೆ ತಂತೆ. ಯೋನ ಕಣೆ ಗೌರ, ನನಗೂ ಗೊತ್ತಿಲ್ಲ, ಇವಂದ್ ಯಾವಾಗ್ಲೂ ಇದ್ದದ್ದೆ, ಏನಾದ್ರೂ ಒಂದ್ ಇರ್ತತಿ ಒಂದು ಮುನಿಸ್ಕೊಳಕ್ಕೆ. ಯೋನಾತ್ ಯೋಳ ಮಂಜ, ಇದ್ಯಾಕಂಗ್ ಮುನ್ಸ್ಕೊಂಡಿಯ? ಅಯ್ಯೋ, ಅತ್ತೆ ಮನೆಗ್ ಬಂದ್ರು ಸರಿಯಾಗಿ ಮಾತಾಡ್ಸಕ್ಕಿಲ್ವಲ್ಲೇ? ಯೋನಿಲ್ಲ.
ಅವನಿಗೆ ಏನಾಗೈತೆ, ಯಾಕೆ ಮುನ್ಸ್ಕೊಂಡಾನೆ ಅಂತ ನನಗೆ ಗೊತ್ತು. ಹ್ಞೂ, ನೀನು ಹೋಗೆ, ಮಕ್ಳು ಅಟ್ಟಸ್ಕಂದರ್ ಹೋಗಿ ಉಣ್ಣಕ್ಕಿಡೋಗು.
ಯಾಕೆ ಮುನ್ಸ್ಕೊಂಡನಜ? ಯೋನಾತಂತೆ.
ಅಯ್ಯೋ ಮರಗಿತ್ತಿ, ನೀನು ಕೋಳಿ ಸಾರು ಮಾಡಿ ಅವನಿಗೆ ಉದ್ಕ ಕೊಡ್ತೀನಿ ಕುಡಿಯೋಕ್ಕೆ, ಪೀಸ್ ಬೆಂದವೆಲ್ಲ ಅಂತ ನೋಡಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೆ ಅಂತಲ್ಲ. ಹ್ಞೂ, ನೀನು ಕೊಡಲೇ ಇಲ್ಲ, ಬೇಗ ಮಾಡಲೇ ಇಲ್ಲ, ಅಲ್ಲ ಅತ್ತೆ ಬಂದೇ ಬಿಟ್ಲು ಅಂತ ಹೇಳಿ ಮುನ್ಸ್ಕೊಂಡು ಕೂತ್ಕೊಂಡವನಿ.
ಅಯ್ಯಯ್ಯಯ್ಯ, ಹೌದೇನ್ಲ? ಇದಕ್ಕೆಲ್ಲ ಮುನ್ಸ್ಕೊಂಡ್ ಕುತ್ಕೊಂತಾರಲ್ಲ ಕಾಳ್ ನನ್ ಮಗನೇ. ನಡಿ ನಡಿ, ಕೊಡ್ತೀನಿ. ಹಾ, ಮಾಡಿಟ್ಟಿನಿ. ಆಗಿನ ಆಗಿರ್ಲಿಲ್ಲ, ಅದಕ್ಕೆ ಕೊಡ್ಲಿಲ್ಲ. ಹಾ, ನಿಮ್ಮ ಅತ್ತೆ ಬಂದ್ರೇನಾತ್ ನಡಿ ಪಾಪ, ಅವಳೇನು ಓಟು ಸಾರ್ ಕುಡಿದ್ಬಿಡ್ತಾಳೆ ಕೋಳಿ ಸಾರ್ ನಿನಗೆ? ಆ ಏ ನಡಿಲ್ಲ ಕಳ್ಳನ್ ಮಗನೇ, ಕೊಡ್ತೀನಿ. ನೀನೆ ಮೊದ್ಲು ನೀನೆ ಉದ್ಕ ಕುಡ್ದು ಪೀಸ್ ಬೆಂದವೆಲ್ಲ ಅಂತ ನೋಡಿ ಹೇಳುವಂದ್ ನಡಿ. ಆ ಇದಕ್ಕೆ ಮುನ್ಸ್ಕೊಂಡ್ ಕೂತ್ಕೊಂಡಾನೆ. ಆ ನಾಟಗಾರ ನನ್ ಮಗ. <laughs> ಇದಕ್ ಮುನ್ಸ್ಕೊಂಡನಂತ. ಅಯ್ಯಯ್ಯೋ. ಹ್ಞೂ, ಮತ್ತೆ ನೀನು ಅವಾಗ್ಲೇ ಹೇಳಿದ್ದು ಅಲ್ವಾ, ಪಾಪಣ್ಣ ಆ ತಕ್ಷಣನೇ ಕೊಡ್ತೀನಿ ಕಣೋ ಅಂತಂದು, ಮತ್ ನೀನು ಕೊಡ್ಲೇ ಇಲ್ಲ. ಅವತ್ತೆ ಮೊಲ ಬಂದೇ ಬಿಡ್ತು. ಅದಕ್ಕೆ ಮತ್ತೆ ನನಗೆ ಬೇಜಾರಾತು. ಇವಜ್ಜಿ ನನಗೆ ಸಾರೆ ಕೊಡ್ಲಿಲ್ಲ, ಪೀಸು ತಿನ್ನಕ್ ಕೊಡ್ಲಿಲ್ಲ, ಅತ್ತೆಮ್ಮ ಬಂದೇ ಬಿಡ್ತು ಅಂತ ಹೇಳಿ. <laughs> ಇದ್ಯಾಕಂಗ್ ನಗ್ತಿದ್ದೀರಾ ಎಲ್ಲರೂ? ಮತ್ತೆ ಯಾರಾದ್ರೂ ಇದಕ್ಕೆಲ್ಲ ಮುನ್ಸ್ಕೊಂಡ್ ಕುತ್ಕೊಂತಾರೇನ? ಆ ನೀನ ನಿಮ್ಮ ಅತ್ತೆ ಬಂದ್ರೆ ಏನಾತು? ಎಲ್ಲರ ಜೊತೆ ಕೂಡಿ ಉಣ್ ನಡೀರಿ. ನೀನೇ ತಿನ್ನು ಮೊದ್ಲು ಸಾರ್, ನೀನೇ ಕುಡಿ, ನೀನೇ ಮೊದ್ಲು ಪೀಸ್ ತಿನ್ನು. ಯಾರು ಬೇಡ ಅಂದ್ರು ನಿನಗೆ? ನಿಮ್ಮ ಅತ್ತೆ ಏನಾರ ನೀನ್ ತಿನ್ಬೇಡ ಉಣ್ಬೇಡ ಅಂದ್ಲ? ಆ ಕಾಳ್ ನನ್ ಮಗನೇ, ಕುತ್ಕೊಂಡ್ ನಡಿ, ಉಣ್ಣಕ್ಕೆ ಉಣ್ಣಕ್ಕೆ ಇಡ್ತೀನಿ. ಅಜ್ಜಿ ಅಜ್ಜಿ, ಮೊದ್ಲು ನನಗೆ ಒಂದೀಟು ಉದ್ಕ ಕೊಡಜ್ಜಿ ಕುಡಿಯಕ್ಕೆ, ಆಮೇಲೆ ಒಂದ್ ಎರಡು ಪೀಸ್ ಹಾಕೊಡು. ಆಮೇಲೆ ತಿನ್ಬಿಟ್ಟು ಆಮೇಲೆ ಉಣ್ತೀನಿ ಕಣಜ್ಜಿ. ಹ್ಞೂ, ಆತ್ ತಗೊಳಪ್ಪ.
ಅವನ ಹತ್ರ ಏನು ಮಾತಾಡ್ಕೊಂತ ನಿಂತ್ಕೊಂತಾಳಪ್ಪ, ಪಾಪ ಮಕ್ಳು ವಾಟಸ್ಕೊಂಬಂದರ್ ಉಣ್ಣಕ್ಕಿಡೆ ಮೊದ್ಲು. ಅಯ್ಯೋ ಅಯ್ಯೋ.
ಓ, ಇವ ಅಜ್ಜಿ ನೋಡಜ್ಜಿ ಹೆಂಗೈತಿ? ಆ ಮಗಳು ಮೊಮ್ಮಗಳು ಬಂದರೆ ಅಂತ ಹೇಳ್ಬಿಟ್ಟು ಮೊದ್ಲು ಅವ್ರಿಗೆ ಉಣ್ಣಕ್ಕಿಡು, ಇವಂದೇನು ಅನ್ನೋ ತರ ಮಾತಾಡ್ತತಿ. ಇವ ಅಜ್ಜಗ್ ಬೀಡಿ ತಂದು ಕೊಡಕ್ಕೆ ಇವಳಿಗೆ ಕೆಲಸ ಮಾಡಕ್ ನಾನ್ ಬೇಕು. ಓ, ಇವತ್ತು ನಾನ್ ಬ್ಯಾಡವಾಗೈತಿ ಇವ ಅಜ್ಜಿಗೆ. ನೋಡಜ್ಜಿ ಅವ ಅಜ್ಜಿನ. ಇವನ ಮಗಳು ಬಂದಾಳ ಅನ್ನೋ ಖುಷಿಗಂಗ ಅಂತ ತಗಳ. ಆ ಅಜ್ಜಿಗೆ ನಿನ್ ಬಿಟ್ರಿ ಯಾರ್ ಗತಿ? ಹೇಳಿದ ಕೆಲಸ ಮಾಡಕ್ಕೆ. ಏನ ಹಂಗ್ ಸುಮ್ನೆಯ ತಮಾಷೆ ಮಾಡ್ತ ತಗ. ಹ್ಮ್ ಹ್ಮ್ ತಮಾಷೆ ಮಾಡ್ಲಿ ಮಾಡ್ಲಿ. ಆಮೇಲೆ ಕರಿತತ್ತಲ್ಲ, ಮಂಜ ಎಲ್ಲೋದಿ ಬಾರ್ಲಾ, ಬೀಡಿ ತಂಬ, ಅದ್ ಮಾಡು ಇದ್ ಮಾಡು ಅಂತ ಏನಾರ ಹೇಳ್ತತ್ತಲ್ಲ, ಅವಾಗ ಹೇಳ್ತೀನಿ ಇವ ಅಜ್ಜಿಗೆ. ಹ್ಞೂ ಸರಿ ಬಿಡಪ್ಪ, ಹೇಳಂತೆ.
ಸಾಕು ಹೋಗೆ ಮಾರಿಗಿತ್ತಿ, ಅವನ ಹತ್ರ ಏನು ಪುರಾಣ ಕೊರ್ಕೊಂಡ್ ನಿಂತ್ಕಂತೀಯ?
ಹ್ಞೂ ಗೌರ, ಹ್ಞೂ ಕೂತ್ಕೊಳ್ರವ. ಉಣ್ಣಕ್ಕೆ ಇಟ್ಕೊಂಬರ್ತೀನಿ, ಕೂತ್ಕೊಳ್ರಿ. ಹ್ಞೂ ನಡಿಯಮ್ಮ, ನಾನು ಇಡಕ್ಕೆ ಸಹಾಯ ಮಾಡ್ತೀನಿ ನಡಿ ನಿನಗೆ. ಏ ಬ್ಯಾಡ್ ಕಣವ, ಅಪ್ರೂಪಕ್ಕೆ ಬಂದಿಯಾ, ಹ್ಞೂ ಕೂತ್ಕ. ಮತ್ತೆ ನೀನ್ ಕೆಲಸ ಮಾಡಕ್ ಹೋಗ್ತೀಯ, ನಾನು ತಂದೆಲ್ಲ ಇಟ್ಟು ಉಣ್ಣಕ್ಕೆ ಇಡ್ತೀನಿ. ಹ್ಞೂ ನೆಮ್ಮದಿಯಾಗಿ ಕುತ್ಕೊಂಡು ಉಣ್ಣು. ಹ್ಞೂ ಇದೆಲ್ಲ ಮಾಡೋದಿದ್ದುದೇ ಗಂಡು ಮನೆಗೆಲ್ಲ ಮಾಡ್ಕೊಂಡು ಹೋಗ್ತೀಯ ಬದುಕುಗಳ್ನ. ಇಲ್ಲಿ ತೋರ್ ಮನೆಗೆ ಹಿಂಗೆ ಬಂದಾಗರ ನೆಮ್ಮದಿಯಾಗಿ ಕುತ್ಕೊಂಡು ಉಂಡು ಹೋಗವ. ನಾನು ಇಡ್ತೀನಿ, ನೀನು ಉಣ್ಣು, ಸುಮ್ ಕುತ್ಕ.
ಏ ನೀನ್ ಕುತ್ಕೊಳ್ಳವ, ಆಕಿ ತಂದು ಇಡ್ತಾಳೆ, ನೀನ್ ಕುತ್ಕ.
ಅಜ್ಜಿ ನಾನ್ ಸಹಾಯ ಮಾಡ್ಲಾ? ಅಯ್ಯ ಬ್ಯಾಡ್ ಕಣ್ ನನ್ ಕಂದ, ನೀನು ಕೂತ್ಕೊಳ್ಳವ. ಹ್ಞೂ ಈ ಅಜ್ಜಿಗೇನು ಸಹಾಯ ಮಾಡೋದ್ ಬೇಡ, ಅಜ್ಜಿಗೇನು ಎಲ್ಲ ಬದುಕುಗಳೇನು ದೊಡ್ಡದಲ್ಲ. ಹ್ಞೂ ಎಲ್ಲ ಮಾಡ್ಕೊಂಡು ಹೋಗ್ಕೊಳ್ಳಿ ಅಜ್ಜಿ. ಹ್ಞೂ ನೀನು ಕೂತ್ಕ, ನಿಮ್ಮ ಅವ್ವ ನಿಮ್ ಪಕ್ಕದಾಗೆ ಕೂತ್ಕ. ಹ್ಞೂ ಕೂತ್ಕೊಂಡು ಹೊಟ್ಟೆ ತುಂಬ ಉಣ್ರಿ ಆತಾ? ಹ್ಞೂ ಸರಿ ಅಜ್ಜಿ.
ಗೌರ ಕುತ್ಕೊಳ್ಳವ, ಮಗಿ ನೀನು ಕುತ್ಕೊಳ್ರಿ ಇಬ್ರು.
ನೀನು ಬಾರಪ್ಪಯ್ಯ ನಮ್ ಜೊತೆ ಹಂಗೆಯ, ನೀನು ನಮ್ ಜೊತೆ ಕುತ್ಕೊಂಡು ಉಣ್ಣು. ಯೋಸ್ ದಿನ ಆತು ನಿನ್ ಜೊತೆ ಕುತ್ಕೊಂಡು ಉಣ್ದಲೆಯ, ಬಾ ಇವತ್ತಾದ್ರೂ ನನ್ ಜೊತೆಯ ಕುತ್ಕೊಂಡು ಊಟ ಮಾಡೋಣ ಇಬ್ರು, ಬಾ.
ಹ್ಞೂ ಕಣವ, ಹ್ಞೂ ನನಗೂ ಮಗಳ ಜೊತೆ ಉಣ್ದಲ್ಲ ಯೋಸ್ ದಿನ ಆಗಿತ್ತು. ಹ್ಞೂ ಕುತ್ಕ ಕುತ್ಕ, ಹ್ಞೂ ಇಬ್ರ ಜೊತೆಗೆ ಉಣ್ಣನಂತ ಕುತ್ಕ.
ಪುಟಿ ಈ ಕಡೆ ಬಾ, ಇಲ್ಲಿ ಕುತ್ಕೋ ಬಾ. ಅಮ್ಮ ಅಮ್ಮ ಮಂಜುನು ಉಣ್ಣ ಕರಿಯಮ್ಮ. ಹ್ಞೂ ಹ್ಞೂ ಬರ್ತಾನ್ ಬಾ ಅವನು, ನೀನ್ ಕುತ್ಕೋ ಬಾ. ಲೋ ಮಂಜ, ನೀನು ಬಾರ್ಲೋ ನಮ್ ಜೊತೆ ಕುತ್ಕ. ಹ್ಞೂ ಇಲ್ಲ, ನಾನು ಆಮೇಲೆ ಉಣ್ತೀನಿ, ನೀವು ಉಣ್ರಿ.
ಲೇ ಮತ್ತಿನ್ನೇನು ಆಮೇಲೆ ಉಣ್ತೀಯ, ಬಾರ್ಲಾ ಒಂದೇ ಸಲ ಎಲ್ಲ ಜೊತೆ ಕುತ್ಕೋ ಬಾರ್ಲಾ.
ಏ ನೀನ್ ಸುಮ್ಮನೆ ಉಣ್ಣಜ್ಜ, ನಾನು ಆಮೇಲೆ ಉಣ್ತೀನಿ. ನಾನು ಮೊದ್ಲು ಉದ್ಕ ಕುಡಿಬೇಕು ಅಂತ ಹೇಳಿಲ್ಲ.
ಹ್ಞೂ ಕುಡಿಯಪ್ಪ ನೀನು ಮೊದ್ಲು ಉದ್ಕನ, ಉಣ್ ಬಾರ್ಲಾ ಅಂದ್ರೆ ಉದ್ಕ ಕುಡಿತಾನಂತೆ.
ಹ್ಞೂ ತಗೊಳ್ಳ ಪಾಪ ಉದುಕ ಮತ್ ಪೀಸು. ಹ್ಞೂ ಕುಡ್ದು ತಿನ್ ನೋಡು.
ಅಲೇ ಇವಳ ಮಗಳಿಲ್ಲಿ ಉಣ್ಣ ಕೂತ್ಕೊಂಡಳೆ, ವಾಟಸ್ಕೊಂಡು ಬಂದಿರೋ ಮಕ್ಳಿಗೆ ಉಣ್ಣ ಕಿಡ ಬಿಟ್ಟು ಈಕಿ ಅವನು ಉಪಚಾರ ಮಾಡ್ತಾಳಲ್ಲಪ್ಪ.
ಹೋಗ್ಲಿ ಬಿಡಪ್ಪ. ಇವ ನಮ್ಮ ಅಮ್ಮಗ ಸಿಟ್ಟಾಗಿದ್ದಾನೆ ಪಾಪ, ಹೋಗ್ಲಿ ಬಿಡತ್ತ. ಯಾಕೆ ಅವನಿಗೆ ಕೊಡುವಲ್ದು, ಬಿಡು ಬಿಡು. ಏನೂ ಆಗಲ್ಲ. ಏ ಇವನು ಕೊಡ್ಲಿಲ್ಲ ಅಂದ್ರೆ ಸುಮ್ನೆ ಇರಕ್ಕಿಲ್ಲ, ನಿಂಗೆ ಗೊತ್ತಲ್ಲ. ಅದಕ್ಕೆ ಮೊದ್ಲು ಅವ್ನು ಕೊಟ್ಬಿಟ್ಟು ಆಮೇಲೆ ನೆಮ್ಮದಿಯಾಗಿ ಉಣ್ಣಕ್ ಇಡೋಣ ಅಂತಂದು ಹಂಗ್ ಮಾಡ್ದೆ. ಅದೇ ಕಂಗಾಡಿ ತೀರು. ಆತ ಆತ ಹೋಗಮ್ಮ, ನಿಧಾನಕ್ಕೆ ತಂಬ. ಅವನ್ದೇನ್ ಫಸ್ಟ್ ಮುಗಿಸ್ಬಿಡು. ಹ್ಞೂ ಕಣೆ ಗೌರ, ಬಾರಿ ತಲೆ ತಿಂತಾನವ. ಅವ್ರ ಅಪ್ಪ ಅವರವ್ವ ಇಲ್ದಾಗಂತ್ರು ಇದ್ದುದೇ ನನ್ ತಲೆ ತಿಂತಾನ ಮನೆಗೆ.
ಹ್ಞೂ ಹೋಗ್ ಹೋಗು, ನಿನ್ನ ಮೊಮ್ಮಗನ್ ಪುರಾಣ ಆಮೇಲೆ ನೋಡುವಂತೆ, ಮೊದ್ಲು ಮಕ್ಳಿಗೆ ಉಣ್ಣಕ್ಕಿಡೋಗು. ಏನ್ಲಾ ಯಜಮಾನ, ಉದುಕ ಪೀಸು ಬಂದತ್ತಲ್ಲ ಯಜಮಾನ್ರಿಗೆ. ಹ್ಞೂ ಮೊದ್ಲು ಸೇವಿಸ್ರಿ ಉದುಕ ಮತ್ತೆ ಪೀಸ್ನ.
ನಿನಗೆ ಹೊಟ್ಟೆ ಕೀಚ್ ಕಣಜ ನನ್ ಮೇಲೆ. ನಿನ್ ಕಣ್ಣು ಯಾವಾಗ್ಲೂ ನನ್ ಮೇಲೆ ಇರ್ತತಿ.
ಹ್ಞೂ ಹ್ಞೂ ಕಣಪ್ಪ, ನನ್ನ ಕಣ್ಣು ಯಾವಾಗ್ಲೂ ನಿನ್ ಮೇಲೆ ಇರ್ತತೆ. ಹ್ಞೂ ತಿನ್ ತಿನ್ನು.
ಅಜ್ಜಿ ಸಾರ್ ತುಂಬಾ ಚೆನ್ನಾಗೈತೆ. ಕುಡಿ ಕುಡಿ. ಅಜ್ಜ ನಿನಗೂ ಬೇಕೆ?
ಬ್ಯಾಡ್ ಕಣಪ್ಪ, ನೀನ್ ಕುಡಿಯಪ್ಪ.
ಅಜ್ಜಿ ಪೀಸು ಚೆನ್ನಾಗಿ ಬೆಂದವೆ.
ಹ್ಞೂ ತಿನ್ಲ ತಿನ್ಲ. ಹ್ಞೂ ಮತ್ತೆ ಅದ್ನೇನು ಕೂಗಿ ಹೇಳ್ತೀಯ, ತಿನ್ಲ ಸುಮ್ಮನೆ.
ಅಯ್ಯ ಈ ಅಜ್ಜಿಗೆ ಏನಾದೀತಪ್ಪ, ನಾ ಮಾತಾಡಂಗೆ ಇಲ್ಲ, ಹಂಗೆ ರೇಗ್ತತಿ.
ರೇಗ ಕುಲೆ ಮತ್ತೆ ಪಾಪ ನಿಮ್ಮ ಅತ್ತೆವ್ವ ನಿಮ್ಮ ಅತ್ತೆವ್ವನ ಮಗಳಲ್ಲಿ ಒಟ್ಟಸ್ಕೊಂಡ್ ಕೂತ್ಕೊಂಡಾರೆ. ಅವ್ರ ಇದಿಗೆ ಇವ್ನು ಉದ್ಕ ಕುಡ್ಕೊಂಡು ಪಿಯೂಸ್ ತಿತ್ಕೊಂಡು, ಆಹಾ ಎಷ್ಟು ಚೆನ್ನಾಗೈತೆ, ಹ್ಞೂ ಪಿಯೂಸ್ ಬಂದವೆ, ಉದುಕ್ ಚೆನ್ನಾಗೈತೆ ಹ್ಞೂ ಅಂತ ಅಂತಾನೆ. ಆ ಪಾಪ ಅವ್ರಿಗೆ ಏನಾಗಕ್ಕಿಲ್ಲ.
ಅಯ್ಯ ಇದು ಒಳ್ಳೆ ಕತೆ ಆಯ್ತು. ನಾನೇನ್ ಅವ್ರಿಗೆ ಉದಕ ಕುಡಿಬೇಡ್ರಿ, ಪೀಸ್ ತಿನ್ಬೇಡ್ರಿ ಅಂತ ಹೇಳಿದಿನ. ಅವ್ರಿಗೂ ಕುಡಿಯೋಕೆ ಅಳು, ಅವ್ರಿಗೂ ತಿನ್ನಕ್ಕೆ ಅಳು. ನೀನ್ ಒಳ್ಳೆ ಕಣಜ.
ಏಯ್ ಸಾಕು ಸುಮ್ ತಿನ್ಲಾ.
ಹೋಗ್ಲಿ ಬಿಡಪ್ಪ ಅತ್ತಗೆ. ಏನೋ ಹುಡುಗ ಬಿಡತ್ತಾಗ ಹೋಗ್ಲಿ.
ಲೇ ಇವಳೆ, ಯೋ ಏನೋ ಅಡುಗೆ ಮಾಡ್ತಾ ಇದೀಯಾ ಏನು ಆಗೈತಿ, ಏನೋ ಗೂರಾಡ್ತಿದೀಯ? ಯೋಟ ತಾತು ಮಕ್ಳು ಕುತ್ಕೊಂಡು ಏನೋ ಯೋನ್ ಮಾಡ್ತದಳಪ್ಪ ಒಳಗೆ.
ಏ ವಜ್ಜ ಯಾಕಂಗಾಡ್ತೀಯ, ಬಂದಿರು.
ಅದ್ ಯೋಟತ್ ಮಾಡ್ತೀಯೇ, ಗಡಗಡ ತಂದಿಡೆ.
ಇರ್ಲಿ ಬಿಡಪ್ಪ, ನಿಧಾನಕ್ಕೆ ಇರ್ಲಿ. ಪಾಪ ಅವ್ವ ಏನು ಯೋಟ್ ಅಂತ ಮಾಡ್ತಾಳೆ ಬಿಡು, ನಿಧಾನಕ್ಕೆ ತರ್ಲಿ.
ಹಂಗಲ್ ಕಣವ, ಕೂತ್ಕೊಂಡು ಯೋಟತ್ತಾತು ಯೂಟತ್ ಮಾಡ್ತಾಳೆ.
ಏ ಹಂಗೆ ಬಿಡಪ್ಪಯ್ಯ, ಮತ್ತೆ ಎಲ್ಲ ಮಾಡಿ ತಂದು ಇಡ್ಬೇಕಲ್ಲ. ಏಳು ಮಕ್ಳು ಕೆಲ್ಸ ಏನು ಈಸಿ ಅನ್ಕೊಂಬಿಟ್ಟಿದೀಯ ನೀನು? ಆ
ಹಿಂಗೆ ನನಗೆ ಮಕ್ಕಳನ್ನೆಲ್ಲ ಉಣ್ಣಕ್ಕೆ ಕೂರ್ಸ್ಬಿಟ್ಟು ಹಿಂಗೆ ಕಾಯಿಸ್ಬಾರ್ದು ಕಣವ. ಹ್ಞೂ ಹಿಂಗೆ ತಟ್ಟನ ತಂದು ಇಟ್ಬಿಡ್ಬೇಕು ಉಣ್ಣಕ್ಕೆ.
ಹ್ಞೂ ಇರ್ಲಿ ಇರ್ಲಿ ತಾ, ನಿಧಾನಕ್ಕೆ ತರ್ಲಿ. ಅವ ಏನಾರ ಸಹಾಯ ಮಾಡಕ್ ನಾನು ಬರನೇನವ? ಏ ಬ್ಯಾಡ್ ಬ್ಯಾಡ್ ಕುತ್ಕೊಳ್ಳವ, ಬಂದೆ ಆತು. ತಟ್ಟೆಗೆ ಒಂದೇ ಸಲ ಇಟ್ಕಂತಿದ್ದೆ, ಬಂದ್ ಬಂದ್ ಕುತ್ಕ. ಮತ್ತೇನ್ ಬರಕ್ ಹೋಕ್ಕಿ.
ಯೋಟತ್ ಮಾಡ್ತಿ ಇಡೆ ಗಡಗಡ.
ಅಯ್ಯ ಅಯ್ಯ, ಈ ಅಜ್ಜಿಗೆ ಏನಾಯ್ತು ಕಣ ಇವತ್ತು? ಅಯ್ಯಯ್ಯ ಮಾಡ್ತಾ ಇಲ್ವೇ, ಸುಮ್ ಕುತ್ಕ. ಅಯ್ಯಯ್ಯ ಏನಂಗ ಮಗಳು ಒಂದ್ 5 ನಿಮಿಷ ಕುತ್ಕೊಂಡ್ಬಿಟ್ರೆ ಏನು ಆಗಕ್ಕಿಲ್ಲ. ಮಗಳ ಮೇಲೆ ಓಟ್ ಪಿರೀತಿ ಐತ್ ನೋಡಿ ನಿನಗೆ.
ಹ್ಞೂ, ಮತ್ತೆ ಇರೋ ಕುಲ್ಲೇನೆ ಮತ್ತೆ.
ಹ್ಞೂ, ಆತ್ ತಗೊಳಪ್ಪ. ಹ್ಞೂ, ನಿನ್ ಮಗಳ ಮೇಲೆ ಪಿರುತ್ತೀನಿಯ, ಜಾಸ್ತಿನೇ ಇಟ್ಕ. ಹ್ಞೂ, ತಗ ತಗ, ಉಣ್ಣು.
ಹ್ಞೂ, ಇಡು ಇಡು, ಮೊದಲು ಮಕ್ಳಿಗಿಡು.
ಗೌರ, ತಗೊಳವ, ಹೊಟ್ಟೆ ತುಂಬ ಉಣ್ಣವ ಮಗಳೇ. ಹ್ಞೂ ಕಣವ, ಅಪ್ಪಯ್ಯಗೂ ಇಡವ ಹಂಗೆಯಾ. ಹ್ಞೂ, ತರ್ತೀನಿ ತರ್ತೀನಿ, ನೀನು ಉಣ್ಣು. ಹ್ಞೂ, ಉಂಡ್ರಿ ಉಂಡ್ರವ, ಹೊಟ್ಟೆ ತುಂಬ ಉಂಡ್ರಿ. ಅವ ಇದೇನವ ಈಸೊಂದು ಪೀಸ್ ಹಾಕಿದ್ಯಾ? ಏ ತಗೊಳವ, ನಾನು ಈಸೊಂದು ತಿನ್ನಕ್ಕಿಲ್ಲ. ಏ ತಿನ್ನವ, ಇದ್ಯಾಕಂಗಡಿ ಈಸು ತಿನ್ಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ನಿನಗೆ ಸಣ್ಣ ಕಡ್ಡಿ ತರ ಆಗಿರೋದು. ಹೆಣ್ಮಕ್ಳು ದಪ್ಪನೆ ಊಟ ಮಾಡಿದ್ರೆ ಮೈ ಕೈ ತುಂಬ್ಕೊಂಡ್ರು ತುಂಬು ತುಂಬು ಅಂತಾರೆ. ಹೆಂಗ್ ನೋಡಿ ಹೆಂಗಾಗಿದೆ, ನರಕಲ್ ಕಡ್ಲಿ ತರ ಇಟ್ಟು ಇಟ್ಟು ತಿಂದು ತಿಂದು ತಿನ್ ತಿನ್ನು ಅವೇಸದವಿ ಮುದ್ದೆ ಉಂಡು ಓಸು ತಿನ್ಬೇಕು ನೋಡು.
ಏ ತಿನ್ನವ, ಅವಯಸ್ಸದವ್ ತಿನ್ನು, ಹೊಟ್ಟೆ ತುಂಬ ತಿನ್ನು.
ಏ ಈಸೊಂದು ತಿನ್ನಕ್ಕಾಗಲ್ಲ ಕಣೆ ಅವಣಿ. ಹ್ಞೂ, ನಿನಗೆ ಎಷ್ಟಾಕತ್ತ ಅಷ್ಟು ತಿಂದು ಬೀಳು ತಟ್ಟೆಗೆ. ಪುಟಿ, ನಿನಗೇನು ಹಾಕ್ಲವ? ಏನು ಬೇಡ ಅಜ್ಜಿ, ಇಷ್ಟೇ ಸಾಕು. ಹ್ಞೂ ಹ್ಞೂ, ಉಣ್ಣ ಉಣ್ಣು. ಗೌರ, ಹೊಟ್ಟೆ ತುಂಬ ಉಣ್ ಮಗಳೇ, ಹೆಂಗಾಗೈತೆ ಏನೋ ಸಾರು? ಏ ಚೆನ್ನಾಗಾಗೈತೆ ಕಣವ, ಸಾರು ತುಂಬಾ ಚೆನ್ನಾಗಾಗೈತಿ. ಅಜ್ಜಿ, ನನಗೂ ಉಣ್ಣಕ್ಕಿಡು. ಏತ್ ಕೂತ್ಕೋ ಬಾ, ಇಡ್ತೀನಿ. ಅಜ್ಜಿ, ನನಗೆ ಮೊಟ್ಟೆ ಈರಿ ಸಾರು ಹಾಕೇ ಬಿಡು. ಹ್ಞೂ ಹ್ಞೂ, ಕೂತ್ಕೋ ಬಾ. ಎರಡು ಮಟ್ಟಿದ್ವು ಅದ್ರಾಗೆ ಒಂದು ಪುಟ್ಟಿಗೆ ಹಾಕಿದೀನಿ, ಇನ್ನೊಂದು ಐತಿ ಹಾಕ್ತೀನಿ, ಕುತ್ಕ. ಆ ಪುಟ್ಟಿಗೆ ಹಾಕಿದ್ಯಾ? ನನಗೆ ಮೊಟ್ಟೆ ಇಷ್ಟ ಅಂತ ಗೊತ್ತಿಲ್ವೇನಜ್ಜಿ ನೀನು? ನನಗೆ ಮೊಟ್ಟೆ ಬೇಕು. ಅವಳಿಗೆ ಯಾಕೆ ಹಾಕಿದ್ಯಾ? ಲೇ ಆಸೆ ಬಿಟ್ಟು ನನ್ ಮಗಳೇ, ಕುತ್ಕೋ ಬಾರ್ಲ. ಓ ಇವನು ಅಪರೂಪಕ್ಕೆ ಬಂದಾಳ ಪಾಪ ಅವಳು. ಓ ಅವಳಿಗೆ ಯಾಕೆ ಹಾಕ್ದೆ ಮೊಟ್ಟೆ ಅಂತಾನೆ. ಓ ಬರೀ ಇದೇ ಬುದ್ಧಿ ಕಲ್ತ್ ಬಿಡು. ಓ ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಮೊಟ್ಟೆ ಇರಬೇಕು. ಇದ ನೋಡು, ಹಿಂಗೆ ಆಡ್ತಿದ್ರೆ ತಗದ ತಗದ ಎರಡು ಬಿಟ್ಬಿಡ್ತೀನಿ. ಏನೋ ಹೋಗ್ಲಿ ಪಾಪ ಅಂತ ಅವಾಗಿಂದ ಸುಮ್ನೆ ಹೇಳ್ದಂಗೆ ಹೇಳ್ತದನ್ನಲ್ಲ, ಅದಕ್ಕೆ ಹಂಗ ಆಡ್ತಿದೀಯ. ಹೋಗ್ಲಿ ಬಿಡ ಮಾತೆಗೆ. ನಮ್ ಪುಟ್ಟೇನು ಮೊಟ್ಟೆ ತಿನ್ನಕ್ಕಿಲ್ಲ ತಗ. ಹ್ಞೂ, ಅವನಿಗೆ ಹಾಕ್ ತಗ. ಏ ಸುಮ್ಕಿರವ ನೀನು, ಇವಂದ್ ಯಾವಾಗ್ಲೂ ಇದ್ದದ್ದೇ ಇದೇ ರಾಣ. ನೀನ್ ಸುಮ್ ತಿನ್ನು, ಮಗು ತಟ್ಟೆಗಳ್ದು ಯಾಕೆ ತಕ್ಕೊಡ್ತೀಯ? ತಿನ್ನದು ಮಗ ಪಾಪ. ನೀನ್ ಸುಮ್ಮಣ್ಣು, ಅವ್ನ್ ಯಾವಾಗ್ಲೂ ಇದ್ದದ್ದೇ.
ಲೇ ಉಣ್ಣಕರ ಯೋನ್ಲ ನಿಂದು? ಆ ನೆಮ್ಮದಿಯಾಗಿ ಉಣ್ಣಕ್ಕೂ ಬಿಡಲ್ವಲ್ಲ ನೀನು? ಆ ಯೋನ್ ಆಟ ಮಾಡೋದು ಕಲ್ತಿದ್ಯೋ? ಇದ್ದುದನ್ನ ಸುಮ್ಮನೆ ಇಡ್ಸ್ಕೊಂಡ್ ತಿಂದು ಹೋಗ್ತಾ ಇರು ಹೊರಗೆ. ಓ ಯೋನ್ ಹಂಗೆ ಕೂತ್ಕೊಂಬಿಟ್ಟು ಅದೇ ಬೇಕು ಇದೇ ಬೇಕು ಅಂತಂದು. ಏ ಸುಮ್ಮನೆ ತಟ್ಟೆಗೆ ಇಟ್ಬಿಟ್ಟು ಕೊಡೆ, ಉಣ್ತಾನೆ. ಹಾಂ.
ಅಜ್ಜಿ, ನನಗೆ ಮೊಟ್ಟೆ ಬೇಡ, ಮಂಜಿಗೆ ಕೊಡು ತಗಳಜ್ಜಿ, ನನಗೇನ್ ಬೇಡ. ಪುಟ್ಟಿ, ನೀನ್ ಸುಮ್ ತಿನ್ನವ. ಹಂಗೆಲ್ಲ ಅನ್ಬಾರ್ದು, ತಟ್ಟೆಗೆ ಹಾಕಿದ್ಮೇಲೆ ಮಕ್ಳು ಕೊಡ್ಬಾರ್ದು. ಹ್ಞೂ, ಸುಮ್ ತಿನ್ನವ ನೀನು. ಹ್ಞೂ, ಅವ್ನ್ ಯಾವಾಗ್ಲೂ ಮಂಜು ಇದ್ದಿದ್ದೆ, ನೀನ್ ತಿನ್ನವ ಬಂಗಾರಿ. ಏ ನೋಡ್ದೆ ಇಲ್ಲ, ಪಾಪ ಅವಳು. ಹ್ಞೂ, ತಟ್ಟೆಗುದುನು ತೆಗೆದು ಕೊಡ್ತೀನಿ ಅಂತಾಳೆ. ಹ್ಞೂ, ಅಂತ ಒಳ್ಳೆ ಹುಡುಗಿಗೆ ಅವಳಿಗೆ ಯಾಕೆ ಹಾಕ್ತೆ ಮೊಟ್ಟೆ ಅಂತೀಯಲ್ಲ ಲೇ. ಏ ಹ್ಞೂ, ಮತ್ತೆ ನನಗೆ ಮೊಟ್ಟೆ ಅಂದ್ರೆ ಇಷ್ಟ, ಅದಕ್ಕೆ ಹೇಳಿದ್ದು. ಹ್ಞೂ, ತೆಗೆದ್ಕೊಡ್ಲಿ ಬಿಡು, ನಾನು ತಿಂತೀನಿ. ಏ ಹೊಟ್ಟೆ ಕಿಚ್ಚು ನನ್ ಮಗನೇ, ಬರ್ತಾ ಬರ್ತಾ ಹೊಟ್ಟೆ ಕಿಚ್ಚಿನ ಬುದ್ಧಿ ಕಲಿತಿದೀಯಲ್ಲೋ. ಹ್ಞೂ, ನಂಗೆ ಅದೆಲ್ಲ ಗೊತ್ತಿಲ್ಲ ಕಣಜ್ಜಿ. ನನಗೆ ಮೊಟ್ಟೆ ಈರಿ ಕೊಟ್ರೆ ನಾನು ಉಣ್ತೀನಿ, ಇಲ್ಲಾಂದ್ರೆ ಉಣ್ಣಕ್ಕಿಲ್ಲ. ಬ್ಯಾಡ ಹೋಗೋ, ಉಪಾಸಿರು ಹೋಗು. ಹ್ಞೂ, ಏನ್ ಎದುರಿಸ್ತೀಯ ಉಣ್ಬೇಕಿಲ್ಲ ಅಂತ ಹೇಳ್ಬಿಟ್ಟು? ಹಂಗೆ ಇರು. ಹ್ಞೂ, ಹೊಟ್ಟೆ ಬರ್ತೀಯ ತಾನಾಗೆ ಉಣ್ಣಕ್ಕಿಡು ಅಂತ ಹೇಳಿ. ಹ್ಞೂ, ಹಂಗೆ ಹೋಗ್ತೀನಿ ಬಿಡು, ನೀವೇ ಉಣ್ರಿ ಹೊಟ್ಟೆ ತುಂಬ. ನೋಡಿದ್ರಲ್ಲ ಗೆಳೆಯರೇ, ಈ ನಮ್ಮ ಮನೆ ಹುಡುಗ ಹೆಂಗ್ ಆಡ್ತತಿ ಅಂತ ಹೇಳಿ. ಯಾರಾರ ಮನೆಗ್ ಬಂದಾಗ್ಲೇ ನನಗೆ ಅದ್ ಬೇಕು ಇದ್ ಬೇಕು ಅಂತತಿ. ಎಂತ ಆಟ ಮಾರ್ ನನ್ ಬುದ್ಧಿ ಕಲ್ತ್ಬಿಟ್ಟತ್ ನೋಡಿದ್ ಹೊಟ್ಟೆ ಕಿಚ್ಚಿನ ಬುದ್ಧಿನ. ನಿಮ್ ಮನೇಲ್ಗೂ ಈ ತರ ಮಕ್ಕಳುಗಳು ಅದಾವೆ? ಹಿಂಗ್ ಯಾರಾರ ಬಂದಾಗ್ಲೇ ನನಗೆ ಅದ್ ಬೇಕು ಇದ್ ಬೇಕು ಅಂತ ಹಠ ಮಾಡ್ತೇವೆ. ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.